Sindh Gujarat Maratha Dravida Utkal Ganga, Vindhya Himachal Yamuna Ganga, Utkal ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
बोलो भारत माता की। वंदे वंदे।
ತಾಯಿ ಭಾರತಾಂಬೆಗೆ ಜಯಗಾಥೆಯನ್ನು ಹಾಡಿದಂತಹ ಸರ್ವರಿಗೂ ಧನ್ಯವಾದಗಳು.
The function of air is not to influence God, but rather to change the nature of the one who So let's invite our students of Women's College to begin our today's main event by praying God.
ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ. ಭದ್ರಾದ್ರಿ ರಾಮನು ಇವನೇ, ಮಥುರಾಪುರ ಶ್ಯಾಮನು ಇವನೇ, ಶರಣಾದರೆ ತೊಂದರೆ ಕಾಯೋ ನೀ ರಾಮಯ್ಯ. ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ ಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ. Thank you.
ಒಂದು ಭಕ್ತಿಪೂರ್ವಕ ಪ್ರಾರ್ಥನಾ ಗೀತೆಯನ್ನು ಪ್ರಸ್ತುತಪಡಿಸಿದ ಶ್ರೀಮತಿ ಎ ಪಾಟೀಲ್ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು.
Your presence here is the greatest gift we could ask for. Now I invite on the stage Dr. H.A. Bhogle sir, Kannada professor in Srimati A.A. Patil Arts and Commerce College for Women's Chikkodi, to deliver welcome speech.
ಎಲ್ಲರಿಗೂ ನಮಸ್ಕಾರಗಳು. ಸಿಟಿಇ ಸಂಸ್ಥೆಯ ಶ್ರೀಮತಿ ಅಹಲ್ಯಬಾಯಿ ಅಪ್ಪನಗೌಡ ಪಾಟೀಲ್ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯ ಚಿಕ್ಕೋಡಿಯ ವತಿಯಿಂದ ಹಮ್ಮಿಕೊಂಡಿರುವ 2025-26ನೇ ಸಾಲಿನ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಅಂತರ್ ಮಹಾವಿದ್ಯಾಲಯಗಳ ಮಹಿಳಾ ಕಬಡ್ಡಿ ಪಂದ್ಯಾವಳಿಗಳ ಉದ್ಘಾಟನಾ ಸಮಾರಂಭ. ಈ ಅಭೂತಪೂರ್ವ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಸಿಟಿಇ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಬಿ ಕುಲಕರ್ಣಿ ಅವರನ್ನು ಸಿಟಿಇ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಕೋರುತ್ತೇನೆ. ಶ್ರೀಯುತರಿಗೆ ಡಾಕ್ಟರ್ ಎಸ್.ಸಿ. ಜಕಾತಿ ಸರ್ ಅವರು ಪುಷ್ಪಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇವತ್ತಿನ ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರದ ಮೌಲ್ಯಮಾಪನ ಕುಲಸಚಿವರಾದ ಪ್ರೊಫೆಸರ್ ಬಸವರಾಜ ಲಕ್ಕಣ್ಣವರ್ ಅವರನ್ನು ನಮ್ಮ ಸಿಟಿಇ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನಾ ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸರ್ ಅವರಿಗೆ ಡಾಕ್ಟರ್ ಮಿಥುನ್ ದೇಶಪಾಂಡೆ ಸರ್ ಅವರು ಪುಷ್ಪಾರ್ಪಣೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹಿಂಗ್ ಮಾಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ.
ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಜಮಖಂಡಿ ಉಪವಿಭಾಗಾಧಿಕಾರಿಗಳಾದ ಶ್ರೀಮತಿ ಶ್ವೇತಾ ಬಿಡಿಕರ್ ಅವರನ್ನು ನಮ್ಮ ಸಿಟಿ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮೇಡಮ್ ಅವರಿಗೆ ಶ್ರೀಮತಿ ನೀಲಂ ಅಡಿಕೆ ಮೇಡಮ್ ಅವರು ಪುಷ್ಪಾರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರದ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಪ್ರೊಫೆಸರ್ ಹನುಮಂತಯ್ಯ ಪೂಜಾರಿ ಅವರನ್ನ ನಮ್ಮ ಸಿಟಿ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀಯುತರಿಗೆ ಡಾಕ್ಟರ್ ಎಸ್ ಸಿ ಜಕಾತಿ ಸರ್ ಅವರು ಪುಷ್ಪಾರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರ ಹಿತೈಷಿಗಳಾದ ಸಿಟಿ ಸಂಸ್ಥೆಯ ವೈಸ್ ಚೇರ್ಮನ್ರಾದ ಶ್ರೀ VS Manjrekar sir ಅವರಿಗೆ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸರ್ ಅವರಿಗೆ ಶ್ರೀ VT Bikkannar sir ಅವರು ಪುಷ್ಪಾರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಸತ್ಪ್ರೇರಕರೂ ಆದ ಸಿಟಿ ಸಂಸ್ಥೆಯ ನಿರ್ದೇಶಕರಾದ ಶ್ರೀ SV ಅಡಕೆ ಅವರಿಗೆ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಯುತರಿಗೆ ಡಾಕ್ಟರ್ SC Jakati sir ಅವರು ಪುಷ್ಪಾರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ. ವೇದಿಕೆ ಮೇಲೆ ಉಪಸ್ಥಿತರಿರುವ ಸರ್ವರ ಹಿತೈಷಿಗಳು ಸಿಟಿ ಸಂಸ್ಥೆಯ ನಿರ್ದೇಶಕರಾದ ಶ್ರೀ SS Kulkarni ಅವರಿಗೆ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಅಭಿನಂದನಾ ಪೂರ್ವಕವಾದ ಸ್ವಾಗತ ಬಯಸುತ್ತೇನೆ. ಸರ್ ಅವರಿಗೆ ಡಾಕ್ಟರ್ SC Jakat sir ಅವರು ಪುಷ್ಪಾರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ.
ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಸಿಟಿಇ ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದ ಡಾಕ್ಟರ್ ಮಿಥುನ್ ದೇಶಪಾಂಡೆ ಅವರನ್ನ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸರ್ ಅವರಿಗೆ ಶ್ರೀ VT Bikkanur sir ಅವರು ಪುಷ್ಪಾರ್ಪಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರದಿಂದ ಆಯ್ಕೆ ಸಮಿತಿ ಸದಸ್ಯರುಗಳಾಗಿ ಆಗಮಿಸಿದ ಡಾಕ್ಟರ್ LP ಗೋದ್ನವರು, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಮಹಾವಿದ್ಯಾಲಯ ಬೆಳಗಾವಿ ಇವರಿಗೆ ಸಿಟಿಇ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಶ್ರೀ VT Bikkanur sir ಅವರು ಪುಷ್ಪಾರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ. ಡಾಕ್ಟರ್ ರಾಜಶೇಖರ್ ಡಿ ಬೆನಕನಹಳ್ಳಿ, ದೈಹಿಕ ಶಿಕ್ಷಣ ನಿರ್ದೇಶಕರು, ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಸಿಂದಗಿ ಇವರಿಗೂ ಕೂಡ ಸಿಟಿಇ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ ಸುಸ್ವಾಗತ. ಅವರಿಗೆ ಶ್ರೀ VT Bikkanur sir ಅವರು ಪುಷ್ಪಾರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ. ಶ್ರೀ ಶಿವಯೋಗಿ ಅಲಿ, ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರು, ಇವರಿಗೂ ಕೂಡ ಶ್ರೀ VT Bikkanur sir ಅವರು ಪುಷ್ಪಾರ್ಪಣೆ ಮಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಶ್ರೀಮತಿ ಅಹಲ್ಯಬಾಯಿ ಅ ಪಾಟೀಲ್ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯ ಚಿಕ್ಕೋಡಿಯ ಪ್ರಾಚಾರ್ಯರಾದ ಡಾಕ್ಟರ್ SC Jakati ಅವರಿಗೆ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತ. ಸರ್ ಅವರಿಗೆ ಡಾಕ್ಟರ್ ಮಿಥುನ್ ದೇಶಪಾಂಡೆ ಸರ್ ಅವರು ಪುಷ್ಪಾರ್ಪಣೆ ಮಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಈ ಮಹಿಳಾ ಕಬಡ್ಡಿ ಪಂದ್ಯಾವಳಿಗಳ ಸಂಘಟನಾ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ವಿಜಯ್ ಕುಮಾರ್ ಬಿಕ್ಕನ್ನವರ್ ಅವರಿಗೆ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ ಕೋರುತ್ತೇನೆ. ಸರ್ ಅವರಿಗೆ ಡಾಕ್ಟರ್ ಮಿಥುನ್ ದೇಶಪಾಂಡೆ ಸರ್ ಅವರು ಪುಷ್ಪಾರ್ಪಣೆ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ.
ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಎಲ್ಲ ಉತ್ಸಾಹಿ ಕಬಡ್ಡಿ ತಂಡಗಳಿಗೆ ಹಾಗೂ ವ್ಯವಸ್ಥಾಪಕರಿಗೆ ನಮ್ಮ ಸಿಟಿಇ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಮನದುಂಬಿ ಅಭಿನಂದನಾ ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸರ್ವ ಸಿಟಿಇ ಸಂಸ್ಥೆಯ ಅಂಗಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ನಲ್ಮೆಯ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ ಸಿಟಿಇ ಸಂಸ್ಥೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ರಾಜೀವ್ ಸಂಕೇಶ್ವರ್ ಅವರಿಗೆ ಸ್ವಾಗತವನ್ನು ಕೂಡ ಕೋರುತ್ತೇನೆ. ಅವರಿವರೆನ್ನದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವರಿಗೂ ಮತ್ತೊಮ್ಮೆ ನನ್ನ ಆದರಣೀಯ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಪರ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಈ ಸುಸಂದರ್ಭದಲ್ಲಿ ನಮ್ಮೆಲ್ಲರ ಪ್ರೀತಿ ಪಾತ್ರರಾದ ಶ್ರೀಮತಿ ಶ್ವೇತಾ ಬೀಡಿಕರ್, ಉಪವಿಭಾಗಾಧಿಕಾರಿಗಳು ಜಮಖಂಡಿರವರು ಹಾಗೂ ವೇದಿಕೆಯ ಮೇಲಿನ ಗಣ್ಯಮಾನ್ಯರು ತಮ್ಮ ಅಮೃತ ಹಸ್ತದಿಂದ ತಾಯಿ ಸರಸ್ವತಿ ಮಾತೆ ಹಾಗೂ ನಮ್ಮ ಸಿಟಿಇ ಸಂಸ್ಥೆಯ ಸಂಸ್ಥಾಪಕರಾದ ಸ್ವರ್ಗೀಯ ಶ್ರೀಮಂತ್ ರಾಮಚಂದ್ರ ದೊಂಡೋಪಂತ್ ಕುಲಕರ್ಣಿರವರ ಭಾವಚಿತ್ರ ಪೂಜೆ ಹಾಗೂ ಸಸಿಗೆ ನೀರೆರೆಯುವ ಮೂಲಕ ಔಪಚಾರಿಕವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ತಮ್ಮಲ್ಲಿ.
First call for SJMPS Women's College, Hubli versus KSAWU University, Vijayapura. KFGC Yadoli versus GFGC Bailhongal. All four teams, please get ready. This is first call for. ಈ ನಾಲ್ಕು ತಂಡದವರು ಸಿದ್ಧತೆಯಲ್ಲಿ ಇರಬೇಕು.
Ma Saraswati, the goddess of knowledge and arts, represents the free flow of wisdom and consciousness. She has four hands representing four aspects of human personality in learning, mind, intellect, alertness. With her two other hands, she plays the music of love and life on a string instrument called the veena. She is dressed in white, the symbol of purity, and rides on a white swan, symbolizing sattva guna or purity and indiscrimination.
Hello, check.
ದೈವದೊಂದಿಗೆ ಮಾತನಾಡುವ ಅತ್ಯಂತ ಶುದ್ಧ ಮಾರ್ಗ, ಜೀವನೋದಯಕ್ಕೆ ನೀಡುವ ಶಾಶ್ವತ ಪ್ರಭಾತ. ಭಕ್ತಿ ತುಂಬಿದ ಪೂಜೆ ನಿಶ್ಚಲ ಮನಃಶಾಂತಿಯ ಆಶಯ. ಭಕ್ತಿ ತುಂಬಿದ ಪೂಜೆ ನಿಶ್ಚಲ ಮನಃಶಾಂತಿಯ ಆಶಯ.
ಹಲೋ, ಈಗ ನಮ್ಮ ತಾಯಿ ಸರಸ್ವತಿ ಮಾತೆ ಹಾಗೂ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದಂತಹ ಶ್ರೀ ಶ್ರೀಮಂತ ರಾಮಚಂದ್ರ ದೋಡುಪಂತ್ ಕುಲಕರ್ಣಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಈ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಸಿ.ವಿ. ಕುಲಕರ್ಣಿ ಸರ್, ಚಿಕ್ಕೋಡಿ, ಸಿಟಿ ಸಂಸ್ಥೆ ಚಿಕ್ಕೋಡಿ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾದಂತಹ ಶ್ರೀ ವಿ.ಎಸ್. ಮಾಂಜೇಕರ್ ಸರ್, ಸಿಟಿ ಸಂಸ್ಥೆ ಚಿಕ್ಕೋಡಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಶ್ರೀ ಬಸವರಾಜ್ ಲಕ್ಕನವರ್ ಸರ್, ಕುಲಸಚಿವರು, ಮೌಲ್ಯಮಾಪನ, ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ, ವಿಜಯಪುರ. ಉದ್ಘಾಟಕರಾಗಿ ಶ್ರೀಮತಿ ಸ್ಮಿತಾ ಬಿಡಿಕರ್ ಮೇಡಮ್, ಉಪ ವಿಭಾಗಾಧಿಕಾರಿಗಳು, ಜಮಖಂಡಿ. ವಿಶೇಷ ಆಹ್ವಾನಿತರು ಪ್ರೊಫೆಸರ್ ಹನುಮಂತಯ್ಯ ಪೂಜಾರಿ ಸರ್, ದೈಹಿಕ ಶಿಕ್ಷಣ ನಿರ್ದೇಶಕರು, ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯ, ವಿಜಯಪುರ. ಅದೇ ರೀತಿಯಾಗಿ ಶ್ರೀ ರಾಜಶೇಖರ್ ಗಣೇಶ್ ನಾಯ್ಕ್ ಸರ್, ಸೆಲೆಕ್ಷನ್ ಕಮಿಟಿ ಮೆಂಬರ್, ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ, ವಿಜಯಪುರ. ಶ್ರೀ ಶಿವಯೋಗಿ ಜಲಿ ಸರ್, ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರು. ಅದೇ ರೀತಿಯಾಗಿ ಶ್ರೀ ಎಸ್.ವಿ. ಅಡಿಕೆ ಸರ್, ನಿರ್ದೇಶಕರು, ಸಿಟಿ ಸಂಸ್ಥೆ ಚಿಕ್ಕೋಡಿ. ಶ್ರೀ ಓಂಕಾರ ಕುಲಕರ್ಣಿ ಸರ್, ನಿರ್ದೇಶಕರು, ಸಿಟಿ ಸಂಸ್ಥೆ ಚಿಕ್ಕೋಡಿ. ಡಾಕ್ಟರ್ ಎಂ.ಎಸ್. ಲಕ್ಷ್ಮಣ ಸರ್, ಜಂಟಿ ಕಾರ್ಯದರ್ಶಿಗಳು, ಸಿಟಿ ಸಂಸ್ಥೆ ಚಿಕ್ಕೋಡಿ. ಶ್ರೀ ಎಸ್.ಸಿ. ಜಕಾತಿ sir, principal, A Patil women's college, Chikkodi. ಅದೇ ರೀತಿಯಾಗಿ ಬಿಕ್ಕನವರ್ ಸರ್, ದೈಹಿಕ ನಿರ್ದೇಶಕರು, ಎ ಪಾಟೀಲ್ ವುಮನ್ಸ್ ಕಾಲೇಜ್, ಚಿಕ್ಕೋಡಿ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ.
ಪೂಜೆ ಸಲ್ಲಿಸಿದ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಇನ್ನು ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀಯುತ CB Kulkarni sir, ಚೇರ್ಮನರು, CTE ಸಂಸ್ಥೆ ಚಿಕ್ಕೋಡಿ ಇವರನ್ನು ವೇದಿಕೆ ಮೇಲೆ ಉಪಸ್ಥಿತ ಗಣ್ಯಮಾನ್ಯರು ಸತ್ಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀಯುತ CB Kulkarni sir, ಚೇರ್ಮನ್ನರು, CTE ಸಂಸ್ಥೆ ಚಿಕ್ಕೋಡಿ ಇವರಿಗೆ ಪುಷ್ಪಾರ್ಪಣೆ ನೀಡಬೇಕೆಂದು ವೇದಿಕೆಯ ಮೇಲೆ ಉಪಸ್ಥಿತ ಗಣ್ಯಮಾನ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇವರಿಗೆ ಶ್ರೀಮತಿ ಎ ಪಾಟೀಲ್ ಪ್ರಾಚಾರ್ಯರಾದ, ಎ ಪಾಟೀಲ್ ಮಹಿಳಾ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಯುತ SC Jagate sir ಇವರಿಂದ ಪುಷ್ಪಾರ್ಪಣೆ.
ಇದೆಲ್ಲ ಮುಗಿಲ್ಲಕ್ರಿ. ಇದು ಕಟ್ ಮಾಡ್ತಾನಲ್ಲ, ಕಟ್ ಮಾಡಿದ ನಂತರ ಕಳಿಸ್ತಾನೆ. ಕಳಿಸ್ತಾನೆ, ಎಷ್ಟು ಕಳಿಸ್ತಾನೆ.
ಈ ಕಾರ್ಯಕ್ರಮದ ಗೌರವನೀಯ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಬಸವರಾಜ್ ಲಕ್ಕಣ್ಣವರ್, ಕುಲಸಚಿವರು, ಮೌಲ್ಯಮಾಪನ, ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ಇವರನ್ನು ವೇದಿಕೆ ಮೇಲೆ ಉಪಸ್ಥಿತ ಗಣ್ಯಮಾನ್ಯರು ಸತ್ಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಯೂಟ್ಯೂಬ್ ಮೊಬೈಲ್ ಒಂದು ಸ್ವಲ್ಪ ಸತ್ಕಾರ ಮಾಡೋದು ಅಷ್ಟೇ ನಡೀರಿ, ಸತ್ಕಾರ ಮಾಡೋದು ಹಂಗೆ.
ಕಾರ್ಯಕ್ರಮದ ಗೌರವನೀಯ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಬಸವರಾಜ್ ಲಕ್ಕಣ್ಣವರ್ ಸರ್, ಕುಲಸಚಿವರು, ಮೌಲ್ಯಮಾಪನ, ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ಇವರಿಗೆ ಸತ್ಕಾರ ಸಮಾರಂಭ.
Respected dignitaries are felicitating Shri Basavaraj Lakkannavar sir, Registrar Evaluation, Karnataka State Akka Mahadevi Women's University, Vijayapura, who is the chief guest of our today's function.
ಇನ್ನು ಈ ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಶ್ವೇತಾ ಬೀಡಿಕರ್ ಮೇಡಮ್, ಉಪವಿಭಾಗಾಧಿಕಾರಿ ಜಮಖಂಡಿ ಇವರನ್ನು ವೇದಿಕೆಯ ಮೇಲೆ ಉಪಸ್ಥಿತ ಗಣ್ಯಮಾನ್ಯರು ಸತ್ಕರಿಸಬೇಕೆಂದು.
ಎಂದು ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಶ್ವೇತಾ ಬೀಡಿಕರ್ ಮ್ಯಾಮ್, ಉಪವಿಭಾಗಾಧಿಕಾರಿಗಳು ಜಮಖಂಡಿ ಇವರಿಗೆ ಸತ್ಕಾರ ಸಮಾರಂಭ.
ನಮ್ಮ ಎ ಪಾಟೀಲ್ ಅಥವಾ ಎ ಪಾಟೀಲ್ ವುಮನ್ಸ್ ಕಾಲೇಜ್ ಚಿಕ್ಕೋಡಿಯ ವಿದ್ಯಾರ್ಥಿನಿಯಾದಂತಹ ನಮ್ಮ ಶಾಲೆಗೆ, ನಮ್ಮ ಸಂಸ್ಥೆಗೆ ಕೀರ್ತಿಯನ್ನು ತಂದಂತಹ ಶ್ರೀಮತಿ ಶ್ವೇತಾ ಬೀಡಿಕರ್ ಮೇಡಮ್, ಉಪ ವಿಭಾಗಾಧಿಕಾರಿಗಳು ಜಮಖಂಡಿ ಅವರಿಗೆ ಸತ್ಕಾರ ಕಾರ್ಯಕ್ರಮ. ಜೋರ ಚಪ್ಪಾಳೆ ಬರಲಿ. ನಮ್ಮ ಸಂಸ್ಥೆಯ ವಿದ್ಯಾರ್ಥಿನಿ ಶ್ವೇತಾ ಬೀಡಿಕರ್ ಮೇಡಮ್, ಜೋರ ಚಪ್ಪಾಳೆ ಬರಲಿ.
ಇನ್ನು ವಿಶೇಷ ಅತಿಥಿಗಳಾದ ಶ್ರೀಯುತ ಪ್ರೊಫೆಸರ್ ಹನುಮಂತಯ್ಯ ಪೂಜಾರಿ ಸರ್, ದೈಹಿಕ ಶಿಕ್ಷಣದ ನಿರ್ದೇಶಕರು, ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ಇವರನ್ನು ವೇದಿಕೆ ಮೇಲೆ ಉಪಸ್ಥಿತ ಗಣ್ಯಮಾನ್ಯರು ಸತ್ಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
Now, dignitaries are felicitating Professor Hanuman. Dignitaries. Now I request guest of honor of our today's function, Professor Hanumantaya Pujari, Physical Instructor, Karnataka State Akkamahadevi Women's University, Vijayapur, to deliver the valuable words.
Incoming call from pattern set.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಈ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ.